ನಮಸ್ತೆ ಎಲ್ಲರಿಗೂ. ಇವತ್ತು ನಮಗೆ ನಮ್ಮ ಫ್ರೆಂಡಿಂದ ಒಂದು ಗಿಫ್ಟ್ ಬಂದಿದೆ, ಪರಿಸರದ ಗಿಫ್ಟ್ ಅಂತ ಕಳಿಸಿದ್ದಾರೆ. ಏನೇನು ಕಳಿಸಿದ್ದಾರೆ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗಂಟ್ಲು ಒಂದು ಸ್ವಲ್ಪ ಕಟ್ಕೊಂಡಿದೆ ದನಿಲಿ, ಅದರಿಂದ ದನಿ ಈ ಥರ ಇರೋದಕ್ಕೆ ಸ್ವಲ್ಪ ಕ್ಷಮಿಸಿ. ಜಾಸ್ತಿ ಗಂಟ್ಲು ಕಟ್ಕೊಂಡಂಗಿದೆ, ಗಂಟ್ಲು ನೋವೇನಿಲ್ಲ, ಒಂಥರ ಗಂಟ್ಲು ಕಟ್ಕೊಂಡಂಗಿದೆ. ಅದರಿಂದ ನೋಡಿ ಇವಾಗ ಅವ್ರು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಅದು ಇವಾಗ ತೆಗೆದಿರೋ ಬ್ಯಾಗ್ ನಾವು ತಗೊಂಡೋಗಿದ್ದು, ಇವಾಗಿರೋ ಬ್ಯಾಗು ಅವ್ರು ಆ ಬ್ಯಾಗಲ್ಲಿ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಅದು ಅದರಲ್ಲಿ ಎರಡು ಕವರು ಇದೆ ಅಂತೆ. ಅವೆರಡು ಕವರಲ್ಲಿ ನನಗೊಂದು, ಇನ್ನೊಬ್ಬರು ಶಾರದಾ ಕಾರ್ನರ್ಗೊಬ್ಬರು ಅವ್ರಿಗೊಂದು ಕಳಿಸಿದ್ದಾರೆ. ಅವರು ನಮ್ಮ ಮನೆ ಹತ್ರ ಇರೋದೇ ಬಂದು ಕಲೆಕ್ಟ್ ಮಾಡ್ಕೊತಾರೆ. ಇದನ್ನು ನಾವು ಬೆಳಗಿನ ಜಾವ 5 ಗಂಟೆ ಬಸ್ಗೆ, ನೈಟ್ ಬಸ್ಸಲ್ಲಿ ಇಟ್ಟಿದ್ರಂತೆ ಅವರು, ಬಸ್ಸಲ್ಲಿ ಇಟ್ಟಿರೋದು, ಪ್ರೈವೇಟ್ ಬಸ್ಸಲ್ಲಿ. ಅಲ್ಲಿಂದ ಬಂದಿರೋದು ಇದು. ಡ್ರೈವರ್ಗೆ ಹೇಳಿ ಆ ಡ್ರೈವರ್ ನಂಬರೆಲ್ಲ ಕೊಟ್ಟಿದ್ಮೇಲೆ ನಮ್ಮ ಅಳಿಯ ಹೋಗಿ ತೊಗೊಂಬಂದರು. ಬೆಳಗ್ಗೆ 5:30ಗೆ ಹೋಗಿ ತೊಗೊಂಬಂದಿದ್ದು. ಇದನ್ನು ಏನೇನು ಇದ್ದಾವೆ ಅಂತ ನೋಡಿಸ್ತೀನಿ ನಾನು ಪೂರ್ತಿ. ನನಗೆ ಇಷ್ಟು ದೊಡ್ಡ ಗಿಫ್ಟು ಇದೇ ಫಸ್ಟು ಅವ್ರಿಗೆ ಕೊಟ್ಟಿರೋದು. ತುಂಬ thanks Suma, ನಿಮ್ಗೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಗಿಫ್ಟ್ಗಳೆಲ್ಲ ಯಾವ್ಯಾವ ಅಂತ ತೋರಿಸ್ತೀನಿ. ನಾನು ಕೇಳಿದ್ದು ಸ್ವಲ್ಪ ದೇವಗಣಗ್ಲೆ ರೆಡ್ಡು, ಆಮೇಲೆ ಒಂದು ಸ್ವಲ್ಪ ಬೀಜಗಳು ಕೇಳಿದ್ದೆ ಅಷ್ಟೇ. ಅದು ಬಿಟ್ಟರೆ ನಾನೇನು ಕೇಳಿರಲಿಲ್ಲ. ಅವ್ರು ಇಷ್ಟೆಲ್ಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಗ್ರೀನ್ ಕಲರ್ದು ನನಗೆ ಕಳಿಸಿರೋದು. ಇನ್ನೊಂದು ಕವರು ಶಾರದಾ ಕಾರ್ನರ್ ಅವ್ರಿಗೆ ಕಳಿಸಿರೋದು. ಹೇಳಿದರು ಅದರಲ್ಲಿ ಯಾವ ಗಿಡ ಐತೆ ಅದು ನಿಮ್ಮದು ಅಂತ. ನಾನು ಕೇಳಿದ ಗಿಡ ಇತ್ತು ನೋಡಿ. ಬಸ್ಸಲ್ಲಿ ಡಿಕ್ಕಿಲಿ ಇಟ್ಟಿದ್ರಂತೆ, ಅದಕ್ಕೆ ಅದು ಒಂಥರ ಅದಂಬಿಟ್ಟು ಮಣ್ಣು ಈಚೆ ಬಂದ್ಬಿಟ್ಟಿದೆ ಕವರಿಂದ, ಮಧ್ಯೆ ಅದಂಬಿಟ್ಟಿದ್ದಾರೆ. ಅದರಿಂದ ಅದು ಜಿಗಿ ಮಣ್ಣಲ್ವ, ನೆಂದಿತ್ತು ಬೇರೆ, ಅದಕ್ಕೆ ಈಚೆ ಬಂದಿದೆ. ಅದನ್ನು ಹಂಗೆ ಸರಿ ಮಾಡಬೇಕು. ಅದು ಅಲ್ಲದೆ ಗಿಡಗಳೆಲ್ಲ ಸ್ವಲ್ಪ ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋವರೆಗೂ ಇದನ್ನು ಏನೂ ಇದು ಮಾಡೋಕ್ಕೆ ಹೋಗ್ಬಾರ್ದು, ರಿಪಾಟ್ ಮಾಡೋಕ್ಕೆ ಹೋಗ್ಬಾರ್ದು. ಅವನ್ನೆಲ್ಲ ನಾನು ಸರಿ ಮಾಡಿ ಇಡ್ತೀನಿ. ಇವಾಗ ಯಾವ ಥರ ಮಾಡ್ತೀನಿ ಅಂತ ನೋಡಿ ಪೂರ್ತಿ. ಸ್ವಲ್ಪ ವಿಡಿಯೋ ದೊಡ್ಡದಾದ್ರೂ ಚೆನ್ನಾಗಿದೆ ನೋಡಿ. ಈ ಥರ ನನಗೆ 3 ವರ್ಷ ಆಯ್ತು ನಾನು ಚಾನಲ್ ಮಾಡಿ, ಇವತ್ತಿನವರೆಗೂ ಇಷ್ಟು ದೊಡ್ಡ ಗಿಫ್ಟ್ ಯಾವತ್ತೂ ಬಂದಿರಲಿಲ್ಲ. ನೋಡಿ ಇವಾಗ ಕವರ್ ಹಿಡ್ಕೊಂಡು ಮೇಲಕ್ಕೆ ಎತ್ತಿದರೆ ಆ ಮಣ್ಣು ಸ್ವಲ್ಪ ಕೆಳಗೆ ಹೋಗುತ್ತೆ. ಆಮೇಲೆ ಮಧ್ಯದಲ್ಲಿ ಪ್ರೆಸ್ ಆಗಿರೋದನ್ನು ನಾವು ಕೈಯಿಂದನೇ ಪ್ರೆಸ್ ಮಾಡಬೇಕದು. ಮಾಡ್ತೀನಿ ನಾನು. ಫಸ್ಟ್ ಏನೇನಿದೆಯೋ ಎಲ್ಲ ನೋಡಿ ತೆಗೆದ್ಬಿಟ್ಟು ಆಮೇಲೆ ಮಾಡ್ತೀನಿ. ಇದೊಂದೇ ಈ ಥರ ಆ ಥರ ಪ್ರೆಸ್ ಆಗಿಬಿಟ್ಟು ಮಧ್ಯದಲ್ಲಿ ಮಣ್ಣು ಈಚೆ ಬಂದಿದ್ದು. ಆ ಕಡೆವೆಲ್ಲ ಸ್ವಲ್ಪ ಪ್ರೆಸ್ ಆಗಿದೆ, ಆದರೆ ಮಣ್ಣು ಈಚೆ ಬಂದಿಲ್ಲ, ಅದರೊಳಗೇ ಇದೆ. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಇದು ಪೂರ್ತಿ ಸುಮಾರು ಮಣ್ಣು ಈಚೆ ಬಂದಂಗೆ ಆಗ್ಬಿಟ್ಟಿತ್ತು. ಜಿಗಿ ಮಣ್ಣಾಗಿರೋದಕ್ಕೆ ಅದು ಉದುರೋಗಿಲ್ಲ, ಕವರಲ್ಲಿ ಹಂಗೆ ಮೆತ್ಕೊಂಡಿದೆ. ನಾವು ಇರೋ ಮಣ್ಣು ಅಂತವಾಗಿದ್ದಿದ್ರೆ ಎಲ್ಲ ಕೆಳಗಡೆ ಬಿದ್ದು ಹೋಗಿರೋದು, ಬೇರೂ ಕಾಣಿಸ್ತಿರೋವು ಈ ಥರ. ಅದಕ್ಕೆ ಬೇರೆ ಕಡೆ ಒಂದೂರಿಂದ ಒಂದೂರಿಗೆ ಕಳ್ಸೋಕ್ಕೆ ಈ ಥರ ಮಣ್ಣುಗಳು ಇಟ್ಟಿರ್ತಾರೆ ಅಂತ ನನಗೆ ಅನಿಸುತ್ತೆ. ನಾವು ಇದು ಮಣ್ಣು ಈ ಥರ ಇರುತ್ತೆ ಅಂದ್ಕೊಳ್ತೀವಿ, ಯಾಕೆಂದರೆ ಇದು ಎಷ್ಟು ದೂರಕ್ಕಾದ್ರೂ ಈ ಮಣ್ಣಲ್ಲಿ ಬೇರು ಕಳಚ್ಕೊಳ್ಳಲ್ಲ, ಅದೇ ಥರ ಇರ್ತವೆ. ಅದರಿಂದ ಗಿಡಗಳು ಸೇಫಾಗಿರುತ್ತೆ ಅಂತ ಆ ಮಣ್ಣಲ್ಲಿ ಇಡ್ಬೋದು. ಆದರೆ ಕಪ್ಪು ಮಣ್ಣು ಮಾತ್ರ ಇದ್ದರೆ ನೀವು ರೀಪಾಟ್ ಮಾಡೋವಾಗ ತೆಗೆದುಬಿಡಿ. ಇದನ್ನು ರೀಪಾಟ್ ಮಾಡೋವಾಗ ನೋಡ್ತೀನಿ ಯಾವ ಥರ ಐತೆ ಅಂತ. ಕಪ್ಪು ಮಣ್ಣಿದ್ದರೆ ಅದರಲ್ಲೂ ನಾನು ತೆಗಿತೀನಿ. ಮೇಲ್ಗಡೆ ಕೆಂಪು ಮಣ್ಣು ಮಾಮೂಲಿ ಎಲ್ಲದಕ್ಕೂ ಇರುತ್ತೆ ನೋಡಿ. ಹಣ್ಣಿನ ಗಿಡ ಇದರಲ್ಲಿ ನಾನು ಬಿಲ್ಪತ್ರೆ ಗಿಡ ಒಂದು, ಆಮೇಲೆ ಆಪಲ್ಲು, ಆಮೇಲೆ ಸೀಡ್ಲೆಸ್ ಸೀತಾಫಲ, ಇನ್ನು ಒಂದು ಅದೇನೋ ಇದು ವಾಟ್ರ್ ಆಪಲ್ಲು ರೆಡ್ಡು ಅಂತ ಕಳಿಸಿದ್ದಾರೆ. ಒಟ್ಟು 5 ಗಿಡಗಳು ಇದು ಸೇರಿಸ್ಬಿಟ್ಟು. ಆಮೇಲೆ ತುಂಬ ದೊಡ್ಡ ದೊಡ್ಡ ಗಿಡಗಳು, ಗ್ರಾಫ್ಟೆಡ್ ಗಿಡಗಳೇ ತುಂಬ ದೊಡ್ಡ ದೊಡ್ಡವು. ನಾನು ನೋಡಿ ಇವಾಗ ಅದನ್ನು ತೊಗೊಂಬಿಟ್ಟು ಪ್ರೆಸ್ ಆಗಿತ್ತಲ್ಲ ಅದನ್ನೆಲ್ಲ ಸರಿ ಮಾಡ್ತಾಯಿದ್ದೀನಿ. ಎಲ್ಲ ಇದು ಮಾಡಿ ಇದು ಮಾಡಿ ಸರಿ ಮಾಡ್ತಾಯಿದ್ದೀನಿ. ಮಣ್ಣು ಎಲ್ಲಿ ಇಲ್ವೋ ಅಲ್ಲಿ ಇದು ತ್ಯಾವ ಇರೋದಕ್ಕೆ ನಾವು ಈ ಥರ ಕೈಯಲ್ಲಿ ಟಚ್ ಮಾಡ್ಕೊಂಡು ಟಚ್ ಮಾಡ್ಕೊಂಡು ಜೋರಾಗಿ ಮಣ್ಣು ಎಲ್ಲಿ ಇಲ್ವೋ ಅಲ್ಲಿ ಕೂಡಿಸ್ಬಿಟ್ರೆ ಕೂತ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ಮಳೆ ಬರ್ತಾ ಇದೆಯಲ್ಲ ಹೆಂಗೋ ಬೆಂಗಳೂರಲ್ಲಿ, ಮಳೆ ನೀರಿಗೂ ಗಿಡಗಳು ಸೆಟ್ಟಾಗ್ಬಿಡ್ತವೆ. ಆದರೆ ಸ್ವಲ್ಪ ದಿನ ಏನು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋವರೆಗೂ ಅವನ್ನ ರೀಪಾಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಷ್ಟೇ. ನಾನು ಅದರಲ್ಲಿ ಹೊಸ ಚಿಗುರು ನಮ್ಮ ಮನೇಲಿ ಬಂದು ಚಿಗುರೆಲ್ಲ ಬಂದ ಮೇಲೇ ಮಾಡೋದು, ಅಲ್ಲಿವರೆಗೂ ಮಾಡಲ್ಲ. ನೋಡಿ ಇವಾಗ ಮಣ್ಣು ಎಲ್ಲೆಲ್ಲಿ ಬಿಟ್ಕೊಂಡಿತ್ತು ಅಲ್ಲೆಲ್ಲ ಪ್ರೆಸ್ ಮಾಡಿ ರೌಂಡಿಗೆ ಮತ್ತೆ ಯಾವ ಥರ ಇರುತ್ತೋ ಅದೇ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದೊಂದು ಒಂದಕ್ಕೆ ಪಕ್ಕ ಒಂದು ಬಂದು ಹುಳ ಬಂದಿರೋ ಎಲೆ ಅವೆಲ್ಲ ನಾನು ಮಾಮೂಲಿ ತೆಗೆದ್ಬಿಡ್ತೀನಿ. ಎಲ್ಲ ತೆಗೆದ್ಬಿಟ್ಟು ನೀಟ್ ಮಾಡಿಬಿಟ್ಟು ಇಟ್ಬಿಡ್ತೀನಿ ಗಿಡಗಳು. ಆವಾಗ ನಮಗೆ ಚಿಗುರು ಬರೋಕ್ಕೆ ಸರಿ ಹೋಗುತ್ತೆ. ಯಾಕೆಂದರೆ ಹಳೆ ಎಲೆ ಹುಳ ಬಂದಿರೋವಿದ್ದರೆ ಅವು ಉದ್ರೋವರೆಗೂ ಹೊಸ ಚಿಗುರು ಬರಲ್ಲ. ಅದರಿಂದ ನಾವೇ ಫಸ್ಟ್ ಅದನ್ನು ತೆಗೆದ್ಬಿಟ್ರೆ ಚಿಗುರು ಬರೋಕ್ಕೆ ಸರಿ ಹೋಗುತ್ತೆ. ನೋಡಿ ಈ ಥರ ಗಟ್ಟಿ ಇದೆ ಮಣ್ಣು. ಆದರೆ ನಾವು ಇವಾಗ ಅದೇ ಮಣ್ಣಲ್ಲೇ ಬೆಳೆಸ್ಕೋಬೇಕು ಸ್ವಲ್ಪ ದಿನ. ಬೆಳೆಸ್ಕೊಂಬಿಟ್ಟು ಆಮೇಲೆ ರೀಪಾಟ್ ಮಾಡೋವಾಗ ಆ ಮಣ್ಣು ತೆಗೆದ್ಬಿಟ್ಟು ನಾವು ಬೇರೆ ಮಾಮೂಲಿ ಮಣ್ಣು ಪಾಟಲ್ಲಿ ಹಾಕ್ಬೇಕಾದ್ರೆ ಮಾಡ್ಕೋಬೇಕು. ನೋಡಿ ಒಂದೊಂದು ಕಡೆ ಹೋಗಿರಲಿಲ್ಲ ಅದು ಹಳ್ಳ ಬಿದ್ದಿರೋ ಕಡೆ, ಅಲ್ಲಿ ನಾನು ಕೋಲಿಂದ ಸರಿ ಮಾಡ್ಕೊಂಡು ಆಮೇಲೆ ಅದಕ್ಕೆ ಬಗ್ಗುಬಿಟ್ಟಿತ್ತಲ್ಲ ಗಿಡ, ಅದನ್ನು ನಾನು ಕೋಲು ಹಾಕಿ ಕಟ್ತಾಯಿದ್ದೀನಿ. ಕಟ್ಬಿಟ್ಟು ಸ್ಟ್ರೈಟಿಗೆ ಮಾಡಬೇಕು. ಯಾಕೆಂದರೆ ಸ್ವಲ್ಪ ಈ ಗಿಡಗಳೆಲ್ಲ ಆ ಕಡೆ ಈ ಕಡೆ ಅಡ್ಡದಿಡ್ಡಿಯಾಗಿ ಬೆಳೆದಿದ್ದಾವೆ. ಅವನ್ನು ನಾವು ಇವಾಗಲೇ ಈ ಸ್ಟೇಜಲ್ಲೇ ಕರೆಕ್ಟಾಗಿ ಕಟ್ಟಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಉದ್ದಕ್ಕೂ ನೆಟ್ಟಗೆ ಬೆಳೆಯಂಗೆ ಮಾಡ್ಕೊಂಬಿಟ್ರೆ ಕಟ್ಬಿಟ್ಟು ಅವು ಹಂಗೆ ಬೆಳೆಯುತ್ತೆ. ಸ್ವಲ್ಪ ದಪ್ಪ ಆಗಿ ರೆಂಬೆಗಳಾದಾಗ ಬಗ್ಸೋಕ್ಕಾಗಲ್ಲ, ಆವಾಗ ಮುರಿಯೋ ಚಾನ್ಸಸ್ ಇರುತ್ತೆ. ನಾವು ಎಳೆ ಕಡ್ಡಿ ಇದ್ದಾಗಲೇ ನಮಗೆ ನೀಟಾಗಿ ಹೈಟಾಗಿ ಒಂದೇ ಲೆವೆಲಿಗೆ ಬೆಳೆಯಂಗೆ ಮಾಡ್ಕೋಬೇಕು. ಅವಾಗ ನೋಡೋಕ್ಕೂ ಗಿಡ ಚೆನ್ನಾಗಿರುತ್ತೆ, ಬೆಳೆಯುವಾಗ ಸೈಡಲ್ಲಿ ಬ್ರಾಂಚಸ್ ಬಂದ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆ ಸೈಡ್ ಈ ಸೈಡೆಲ್ಲ ಬಂದಾಗ ಚೆನ್ನಾಗಿ ಕಾಣಲ್ಲ.
ಗಿಡ ಇದ್ದಾಗಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕೊಟ್ಕೋಬೇಕು. ಮರ ಅದೇ ಗಾದೆನೇ ಇದೆ ಅಲ್ವಾ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗದು ಅಂತ. ಅದೇ ಥರ ಅದಕ್ಕೆ ನಾವು ಯಾವುದೇ ಗಿಡ, ನಾನು ಅಂಜೂರ ಹಣ್ಣಿನ ಗಿಡ ಕೂಡ ಅಷ್ಟೇ, ಒಂದೊಂದು ಸರಿ ಈ ಕಡೆ ಸೈಡಿಗೆ ಬಗ್ಗದಾಗ ಅಲ್ಲಿ ಕೋಲಿಟ್ಬಿಟ್ಟು ಚೆನ್ನಾಗಿ ಎಳೆದ್ಬಿಟ್ಟು ಸ್ಟ್ರೈಟಿಗೆ ಬೆಳೆಯೋಂಗೆ ಕಟ್ತೀನಿ. ಆ ಥರ ಸಣ್ಣವಿರೋವಾಗಲೇ ನಾವು ಅದಕ್ಕೆ ಯಾವ ಥರ ಬೆಳಿಬೇಕು ಅಂತ ಹೇಳ್ಬಿಟ್ಟು ಕಟ್ಬಿಟ್ರೆ ಅವು ಅದೇ ಥರ ಬೆಳ್ಕೊಂಡು ಹೋಗ್ತವೆ ಗಿಡ. ತುಂಬ ದೊಡ್ಡವಾದಾಗ ದಪ್ಪ ಗಟ್ಟಿಯಾಗ್ಬಿಟ್ಟಿರ್ತವೆ ರೆಂಬೆಗಳು. ನಾವು ಜೋರಾಗಿ ಇದು ಮಾಡೋಕ್ಕೋದ್ರೆ ಅವಾಗ ಮುರಿದೋಗುತ್ತೆ ಅಲ್ಲಿಂದ. ನೋಡಿ, ನಾನು ಅವರು ಒಂದೇ ಸುಮ್ಮನೆ ದಾರ ಕಟ್ಟಿದ್ರು. ನಾನಿವಾಗ ಕೋಲು ಕಟ್ಬಿಟ್ಟು ಕೆಳಗೊಂದು ಮೇಲೊಂದು ಎಲ್ಲ ಕಟ್ಟಿ ಅವು ಸ್ಟ್ರೈಟ್ ಮಾಡಿದ್ದೀನಿ. ಮಧ್ಯದಲ್ಲಿ ಬೊಗ್ಗುಬಿಟ್ಟಿತ್ತು ರೆಂಬೆ, ಇವಾಗ ಸ್ಟ್ರೈಟ್ ಮಾಡಿ ಕಟ್ತಾಯಿದ್ದೀನಿ ನಾನು. ಸ್ಟ್ರೈಟ್ ಮಾಡಿ ಮೇಲೊಂದು ಕೆಳಗೊಂದು ಕಟ್ಬಿಟ್ರೆ ಅದು ಹಂಗೆ ಇರುತ್ತೆ, ಸ್ವಲ್ಪ ಉದ್ದ ಆದ್ರೂ. ನಾನಿವಾಗ ಈ ಕಲ್ಲು ಕೂತ್ಕೊಳ್ಳೋಕೆ ಕಲ್ಲು ಹಾಕ್ಸಿದ್ವಲ್ಲ ಅಲ್ಲೇ ಇಡ್ತೀನಿ. ಅಲ್ಲಿ ಒಂಚೂರು ಸಪೋರ್ಟ್ ಇದೆ ಒಂದ್ರ ಪಕ್ಕ ಒಂದು, ಅದಕ್ಕೆ ಅಲ್ಲೇ ಇಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಗಿಡ ಇದು ಅಷ್ಟೇ. ನೀವು ಯಾವಾಗ ದಾರ ಬಿಚ್ಚತ್ಲೆ ಗಿಡ ಬಗ್ಬಿಡ್ತು, ಸರಿಯಾಗಿಲ್ಲ ಅದು. ಅದಕ್ಕೆ ನಾನಿವಾಗ ಅದನ್ನೆಲ್ಲ ಬಿಚ್ಚಿಬಿಟ್ಟು ಸರಿ ಮಾಡಿ ಬೇಡದೇ ಇರೋ ಎಲೆಗಳೆಲ್ಲ ತೆಗೆದು ಮತ್ತೆ ನಾನು ಕೋಲು ಯಾವ ಕಡೆ ಇಟ್ಟು ಕಟ್ಟಿದರೆ ನೆಟ್ಟಗೆ ನಿಂತ್ಕೊಳ್ಳುತ್ತೋ ಅದೇ ಥರ ಇಟ್ಬಿಟ್ಟು ಕಟ್ತೀನಿ. ನೀವು ನೋಡಿದರೆ ಗೊತ್ತಾಗುತ್ತೆ. ಯಾವುದೇ ಹಣ್ಣಿನ ಗಿಡ ಆಗಲಿ ನಾವು ಬೆಳೆಸೋವಾಗ ಈ ಥರ ಶೇಪು ಕರೆಕ್ಟಾಗಿಲ್ಲ, ಅವು ಬೆಳೀತಾ ಇರೋದು ರೂಟ್ ಸರಿ ಇಲ್ಲ ಅಂದಾಗ ನಾವು ಸರಿಯಾಗಿ ಮಾಡ್ಕೊಂಡು ನಮಗೆ ಸ್ಟ್ರೈಟ್ ಬೇಕು. ಆಮೇಲೆ ಸೈಡಲ್ಲೆಲ್ಲ ಪಂಗ್ಲು ಬಂದಾಗ ನೋಡೋಕೆ ಗಿಡ ಚೆನ್ನಾಗಿ ಕಾಣಬೇಕು. ಆ ಥರ ನಾವು ಚಿಕ್ಕದ್ರಲ್ಲೇ ನಾವು ಕೋಲು ಕಟ್ಬಿಟ್ಟು ಆ ಸೈಜಿಗೆ ಆ ಶೇಪಿಗೆ ತಗೊಬಂದು ಕಟ್ಬಿಟ್ರೆ ಅವು ಹಂಗೆ ಬೆಳ್ಕೊಂಡು ಹೋಗುತ್ತೆ. ಅದರಿಂದ ನಾನು ಇದರಲ್ಲಿ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ನರ್ಸರಿಯಿಂದ ತಂದಾಗಲೂ ಒಂದೊಂದು ಸರಿ, ಯಾಕೆಂದರೆ ಅವು ಎಷ್ಟೋ ಗುಂಪು ಗುಂಪಾಗಿ ಸಾಲು ಸಾಲಾಗಿ ಇಟ್ಬಿಟ್ಟಿರ್ತಾರೆ. ಒಂದು ಗಿಡ ಹಂಗೆ ಒಂದು ಗಿಡ ಹಿಂಗೆ ಎಲ್ಲ ಬೆಳೆದಿರುತ್ತೆ. ನೋಡಿ, ಇದೆಲ್ಲ ನನಗೆ ಹುಳ ಬಂದಿರೋದು. ಆಮೇಲೆ ಒಂದ್ರ ಮೇಲೆ ಒಂದಿಟ್ಟು ಡಿಕ್ಕಿಲಿ ಪ್ರೆಸ್ ಮಾಡಿಬಿಟ್ಟಿರ್ತಾರಲ್ಲ, ಅಲ್ಲಿ ಒಂದೊಂಚೂರು ಡ್ಯಾಮೇಜು ಆಗಿದ್ದಾವೆ. ಅವು ಅಂಥವೆಲ್ಲ ತೆಗೆದುಬಿಡ್ತೀನಿ ನಾನು. ತೆಗೆದುಬಿಟ್ರೆ ಸರಿ ಹೋಗುತ್ತೆ. ಬೇರೆ ಏನಾಗಿಲ್ಲ, ಗಿಡಗಳು ಏನೂ ಆಗಿಲ್ಲ, ಚೆನ್ನಾಗಿದ್ದಾವೆ ಗಿಡಗಳು ಮಾತ್ರ. ಯಾವುದು ಒಂಚೂರೂ ಬಾಡಿಲ್ಲ. ಅವರು ನೈಟ್ ಇಟ್ಟಿದ್ದಾರೆ, ಮೊದಲು ಒಂದಿನ ತಂದಿಟ್ಕೊಂಡು ಇನ್ನೊಂದು ದಿನಕ್ಕೆ ನೈಟ್ ಬಸ್ಸಲ್ಲಿ ಇಟ್ಟಿರೋದು. ನಮಗೆ ಬರೋವಾಗ ಬೆಳಗ್ಗೆ ಆಗಿದೆ, ಏನು ಬಾಡಿಲ್ಲ, ಗಿಡ ಒಣಗಿಲ್ಲ, ಏನೂ ಇಲ್ಲ. ಹೋಗಿರೋ ಎಲೆಗಳು ತೆಗಿತಾ ಇದ್ದೀನಿ ನಾನು. ಹೋಗಿರೋ ಎಲೆ ಒಂದು ಸ್ವಲ್ಪ ಏನೋ ಫಂಗಸ್ ಇದೆ ಅಂತ ನನಗೆ ಅನಿಸಿದರೆ ಅಂಥ ಎಲೆ ತೆಗೆದ್ಬಿಟ್ಟು, ಚಿಗುರು ತೆಗಿಯಲ್ಲ, ಚಿಗುರು ಚೆನ್ನಾಗೇ ಇದೆ. ಅದನ್ನೆಲ್ಲ ನೋಡಿ ನಾನು ಎಲ್ಲ ರೆಡಿ ಮಾಡಿ ಆಮೇಲೆ ಅದಕ್ಕೆ ಸ್ಟ್ರೈಟ್ ಮಾಡ್ಕೊಂಡು ಕೋಲು ಕಟ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೆಕ್ಸ್ಟ್ ಅದು ಏನಾರು ಬೆಸ್ಟ್ ಇದ್ದರೆ ಮುಂದುವರಿಯಲ್ಲ, ಬೇರೆ ಗಿಡಗಳಿಗೂ ಬರೋಲ್ಲ, ಇದು ಬರೋಲ್ಲ. ಆವಾಗಲೇ ತೆಗೆದ್ಬಿಟ್ರೆ ನಾವು ವಾಸಿ ಚಿಕ್ಕದ್ರಲ್ಲೇ. ಈ ಥರ ಮಾಡ್ಕೊಳ್ಳಿ. ತುಂಬ ಬುಷಿಯಾಗೇನು ಬೆಳೆದಿರಲ್ಲ, ಯಾಕೆಂದರೆ ಕವರಲ್ಲಿ ಬೆಳೆದಿರ್ತವೆ ಇವು, ತುಂಬ ಎಲೆ ಏನು ಬರಲ್ಲ. ಅದಕ್ಕೆ ಮತ್ತೆ ಚಿಗುರು ಬಂದಾಗ ಸೈಡಲ್ಲೆಲ್ಲ ಬ್ರಾಂಚ್ ಬಂದಾಗ ಗಿಡ ತುಂಬ್ದಂಗೆ ಕಾಣುತ್ತೆ. ಅದಕ್ಕೆ ನೀವು ತಂದ ತಕ್ಷಣವೇ ರಿಪೋರ್ಟ್ ಮಾಡ್ಕೋಬಾರ್ದು.
ನಮಗೆ ಇದಕ್ಕೆ ಹೊಂದ್ಕೊಂಡು ಸ್ವಲ್ಪ ಚಿಗುರೆಲ್ಲ ಬಂದು ಇದು ಮಾಡಿದಾಗ ಚೆನ್ನಾಗಾಗುತ್ತೆ. ನೋಡಿ ಕ್ರಾಸಾಗಿದೆ ಅದು ಕೆಳಗಡೆ. ಆಮೇಲೆ ನೋಡಿ ನೀವು ಕೋಲು ಯಾವ ಕಡೆ ಇದೆ, ಗಿಡ ಆ ಕಡೆ ಬಾಗ್ಬಿಟ್ಟಿದೆ. ಇವಾಗ ನಾವು ಆ ಕೋಲು ನೆಟ್ಟಗಿದೆಯಲ್ಲ ಅಲ್ಲೇ ಗಿಡ ಬರೋಂಗೆ ನೆಟ್ಟಗೆ ಕಟ್ಟಬೇಕು. ಕಟ್ಬಿಟ್ಟು ಬೆಳೆಸಿದರೆ ಆವಾಗ ಆ ಗಿಡನೂ ನೆಟ್ಟಗೆ ಬೆಳೆಯುತ್ತೆ, ಇಲ್ಲಾಂದರೆ ಕ್ರಾಸಾಗೇ ಬೆಳ್ಕೊಂಡು ಹೋಗುತ್ತೆ. ಆವಾಗ ನೋಡೋಕ್ಕೂ ಚೆನ್ನಾಗಿರಲ್ಲ ಗಿಡ. ನಾವು ಆಮೇಲೆ ದೊಡ್ಡದಾದ ಮೇಲೆ ಬಗ್ಸೋಕ್ಕೋದ್ರೆ ಅಲ್ಲಿಂದ ಮುರಿಯೋ ಚಾನ್ಸು ಇರುತ್ತೆ, ಬಗ್ಗೋದು ಇಲ್ಲ. ಅದರಿಂದ ತುಂಬ ರೆಂಬೆ ದಪ್ಪ ಆಗ್ಬಿಟ್ರೆ ಬಗ್ಗೋದು ಕಷ್ಟ ಆಗುತ್ತೆ. ನಾನಿವಾಗ ತಂತಿ ಹಾಕಲ್ಲ, ಇದು ಸಾರಿ ದಾರ ಹಾಕ್ಬಿಟ್ಟು ಕಟ್ತಾಯಿದ್ದೀನಿ. ಈ ಥರ ಕಟ್ಬಿಟ್ಟು ಕಟ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಸುಮಾರು 5 ಗಿಡನೂ ಎಲ್ಲ ರೆಡಿ ಮಾಡಿ ಸ್ಟ್ರೈಟಿಗೆ ಇಟ್ಬಿಟ್ಟು ಇಟ್ಟಿದ್ದೀನಿ. ಅದಲ್ಲದೆ ಏನೇನು ಬೀಜ ತಂದು ಕಳಿಸಿದ್ದಾರೆ ಅಂತಲೂ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಪರಿಸರದ ಗಿಫ್ಟು ಅಂತಂದರು, ಕೇಳಿದ್ರೆ ನಾನು ಎಷ್ಟಾಯಿತು ದುಡ್ಡು ಅಂದೆ, ಪರಿಸರದ ಗಿಫ್ಟು ಅಂತಂದರು. ನನಗೊಂಥರ ಅಷ್ಟೊಂದು ಗಿಫ್ಟಾ ಅಂತ ಅಂದೆ. ಇರಲಿ ತಗೊಳ್ರಿ, ನಾನು ಬಂದಾಗ ನೋಡೋಣ ಅಂತೇಳ್ಬಿಟ್ಟು ಅವರು ಮಾತೇ ಮರೆಸ್ಬಿಟ್ರು ಆ ಥರ. ಯಾಕೆಂದರೆ ಅವ್ರು ತುಂಬ ವರ್ಷದಿಂದ ನಂಗೆ ಫ್ರೆಂಡು, ನಾನು ಅವ್ರಿಗೆ ಫ್ರೆಂಡು. ಇಷ್ಟು ದಿನ ನಾನು ಬರೀ ಸಸಿಗಳು ಒಂದು ಸ್ವಲ್ಪ ಬೀಜ ಕಳಿಸ್ತಾ ಇದ್ದೆ, ಅವರು ಬೀಜ ಕಳಿಸ್ತಿದ್ರು, ಗಿಡಗಳು ಕಳಿಸ್ತಾಯಿದ್ರು. ಆದರೆ ಇಷ್ಟು ದೊಡ್ಡದು ನಾನು ಇವತ್ತಿನವರೆಗೂ ಅವ್ರಿಗೆ ಕೊಟ್ಟಿಲ್ಲ. ಕೊಡಬೇಕು ಏನಾರು ಒಂದು ಮುಂದೆ ಏನಾರು ನನ್ನ ಕೈಯಲ್ಲಿ ಏನಾಗುತ್ತೋ ಅವ್ರು ಯಾವ್ದು ಇಷ್ಟಪಡ್ತಾರೋ ಆ ಗಿಡ ಕೊಡಬೇಕು. ಅವ್ರು ಸಂಪಿಗೆ ಗಿಡ ಒಂದೇ ಕಸಿ ಕಟ್ಟಿ ನನಗೊಂದು ಮಾಡಿಕೊಡಿ ಅಂತ ಕೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಏನಾದ್ರು ಬೇಕಾದರೆ ನಾನು ಕಳಿಸ್ತೀನಿ ಮಾಡಿಬಿಟ್ಟು ಖಂಡಿತ ಅವ್ರಿಗೆ. ಆಮೇಲೆ ಮೊನ್ನೆ ಯಾರೋ ಕೇಳಿದ್ರು, ಅವ್ರಿಗೆಲ್ಲ ಗಿಡ ಕಳಿಸ್ತೀರಲ್ಲಮ್ಮ ನಮಗೂ ಕಳಿಸಿ ಅಂದರೆ, ಎಲ್ಲರಿಗೂ ಕೇಳಿದವ್ರಿಗೆಲ್ಲ ದಯವಿಟ್ಟು ಕೊಡೋಕ್ಕಾಗಲ್ಲ, ತಿಳ್ಕೊಳ್ಳಿ ನೀವು. ನಾನು ನರ್ಸರಿ ಥರ ಇಲ್ವ, ನಾನು ಕಟಿಂಗ್ ಇಲ್ಲಿ ಬಂದಾಗ ಕಟಿಂಗ್ ಇಟ್ಟಿದ್ದು ಅವು ಕಳಿಸ್ತಾ ಇದ್ದೀನಿ. ತುಂಬ ದೂರ ಕಳ್ಸೋಕ್ಕೆ ನನಗೂ ಏಜ್ ಆಯಿತು, ಬೇರೆಯವ್ರನ್ನ ಅದಕ್ಕೆ ಸಹಾಯ ಕೇಳಬೇಕು, ಅವ್ರು ತಗೊಂಡೋಗಿ ಕೊಡೋಕ್ಕೆ ಮಾಡೋಕ್ಕೆ, ಆಮೇಲೆ ಅವನ್ನೆಲ್ಲ ಹೊಂದಿಸ್ಬೇಕು. ಅದರಿಂದ ಅರ್ಥ ಮಾಡ್ಕೊತೀರ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಅದಕ್ಕೆ ಒಂದೊಂದು ಸರಿ ಏನು ಮಾಡ್ತೀವಿ ಅಂದರೆ, ನಾವು ಯೂಟ್ಯೂಬರು ಯಾರಿಗಾರು ಕೊಟ್ಟಿರೋದು ಹೇಳಲ್ಲ, ಈ ಥರ ಕೇಳ್ತಾರೆ, ಇಲ್ಲ ಅಂದಾಗ ಬೇಜಾರು ಮಾಡ್ಕೊತಾರೆ ಅನ್ನೋ ಇದಕ್ಕೆ ಹೇಳಲ್ಲ. ಆಮೇಲೆ ಇನ್ನೂ ಎಷ್ಟೋ ಜನ ಫೋನ್ ನಂಬರ್ ಕೇಳ್ತಾಯಿದ್ದಾರೆ. ಫೋನ್ ನಂಬರ್ ನಾವು ಯೂಟ್ಯೂಬಲ್ಲೆಲ್ಲ ಕೊಡೋಕ್ಕಾಗಲ್ಲ, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಕೊಡೋಕ್ಕಾಗಲ್ಲ. ನೀವು ನಮ್ಮ ಹತ್ರ ಕಮೆಂಟ್ ಮಾಡಬೇಕು, ಮಾತಾಡಬೇಕು ಅನ್ನೋಂಗಿದ್ರೆ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಅಲ್ಲಿ ನೀವು ಕನೆಕ್ಟಾಗಿ ಮಾತಾಡಿ. ನಾವು ಅದು ವಾಯ್ಸ್ ಮೆಸೇಜು ಮಾಡ್ಬೋದು ಅಲ್ಲಿ, ಆಮೇಲೆ ಮಾಮೂಲಿ ಮೆಸೇಜು ಕಮೆಂಟು ಮಾಡ್ಬೋದು. ಆ ಥರ ನೀವು ನನ್ನ ಹತ್ರ ಮಾತಾಡಬೇಕು ಅಂತ ಅನ್ನೋರು ನೀವು ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ, ಅಲ್ಲಿ ಇದು ಮಾಡಿ, ನಾನು ಮಾತಾಡ್ತೀನಿ ಖಂಡಿತ ನಿಮಗೆ.
ಫೋನ್ ನಂಬರ್ಸ್ ದಯವಿಟ್ಟು ಯಾರು ಕೇಳೋಕ್ಕೆ ಹೋಗಬೇಡಿ, ಯಾರೂ ಕೊಡಲ್ಲ ಯೂಟ್ಯೂಬರ್ಸು ಫೋನ್ ನಂಬರು. ಅದು ರೂಲ್ಸ್ ಪ್ರಕಾರ ಕೊಡೋಂಗೂ ಇಲ್ಲ. ನಾವೇನಾರು ಅಕಸ್ಮಾತ್ ಕೊಟ್ಟರೆ ಅದು ಕಾಣ್ದಂಗೆ ಮಾಡ್ತಾಯಿದ್ದಾರೆ, ಈ ಸರಿ ಹೈಡ್ ಮಾಡ್ತಾಯಿದ್ದಾರೆ ಯೂಟ್ಯೂಬರು. ಅದು ಒಂದು ರೀತಿ ಒಳ್ಳೆಯದು. ಒಳ್ಳೆ ಜನನೂ ಇರ್ತಾರೆ, ಕೆಟ್ಟ ಜನನೂ ಇರ್ತಾರಲ್ವ. ನಮ್ಮ ಸೇಫ್ಟಿಗೆ ಅವ್ರು ಆ ಥರ ಮಾಡಿರ್ಬೋದು ಅಂತ ನಾನು ಅಂದ್ಕೊಂಡಿರೋದು. ನೋಡಿ ಇವಾಗೆಲ್ಲ ಕಟ್ಟಿದೆ ನೋಡಿ, ಆ ಗಿಡ ಇವಾಗ ಬಗ್ಗಲ್ಲ, ನೀಟಾಗಾಯಿತು. ಇದು ಬಿಲ್ಪತ್ರೆ ಗಿಡ. ಬಿಲ್ಪತ್ರೆ ಗಿಡ ನಾನು ಹೇಳಿದ್ನಲ್ಲ, ಅವು ಗಿಡ ಒಂದೊಂದು ಒಂದು ಬಿಲ್ಪತ್ರೆ ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. 3 ದಳ ಇದೆ. ನಾನು ಬಿಲ್ಪತ್ರೆ ಗಿಡ ಯಾಕೆ ತರಿಸ್ದೆ ಅಂದರೆ, ದೇವ್ರ ಗಿಡಕ್ಕೆ ನಮಗೆ ದಿನ ಒಂದು ಹೆಸರು ಗಿಡ ದೊಡ್ಡದಾದ್ಮೇಲೆ ದಿನ ಒಂದು 3 ಎಲೆ ಕಿತ್ತಿ ಪೂಜೆ ಮಾಡ್ಬೋದಲ್ಲ ಅನ್ನೋ ಇದಕ್ಕೆ ತರಿಸಿದ್ದೀನಿ. ಯಾಕೆಂದರೆ ಇಲ್ಲಿ ಶಿವರಾತ್ರಿಲೇ ಸಿಗೋದು ಕಷ್ಟ ಬಿಲ್ಪತ್ರೆ, ನಿಮಗೆ ಮಿಕ್ಕಿದ ಟೈಮ್ ಸಿಗಲ್ಲ. ಇಲ್ಲ ಅಂದರೆ ಮಾರ್ಕೆಟ್ಗೆ ಹೋಗ್ಬೇಕು. ನೋಡಿ ಅದೆಲ್ಲ ಹುಳ ಬಂದಿರೋದು, ಆದರೆ ನಾನು ಅದನ್ನು ಬಿಸಾಕಲ್ಲ, ತೊಳೆದ್ಬಿಟ್ಟು ದೇವ್ರಿಗೆ ಇಡ್ತೀನಿ. ಅದಕ್ಕೆ ಅವ್ನು ಕಟ್ ಮಾಡ್ತಾಯಿದ್ದೀನಿ. ಹುಳ ಬಂದಿದ್ರು ಬಿಲ್ಪತ್ರೆ ಅವು 3 ಎಲೆ ಇರೋದೆಲ್ಲ ಕಟ್ ಮಾಡಿ ತೊಳೆದು ನಾನು ದೇವ್ರಿಗೆ ಇಡ್ತೀನಿ. ಈ ಥರ ಎಲ್ಲ ಚೆನ್ನಾಗಿರೋದು ಹಂಗೆ ಬಿಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಾದಾಗ ಇನ್ನೊಂದು ಸರಿ ನಂಗೆ ತುಂಬ ದಿನದಿಂದ ಆಸೆ ಇತ್ತು ಇದು ತೊಗೋಬೇಕು ಅಂತ, ತೊಗೊಂಡಿರಲಿಲ್ಲ. ಅಲ್ಲಿ ಇದೆ ಅಂದಾಗ ನಾನು ಕಳಿಸಿ ಅಂತ ಹೇಳಿದ್ದೆ, ಕಳಿಸಿದ್ದಾರೆ. ಅದು ಚೆನ್ನಾಗಿದೆ ಗಿಡ, ಹೆಲ್ದಿಯಾಗಿದೆ, ದೊಡ್ಡದಾಗಿ ಬಿಟ್ಟಿದೆ. ಚೆನ್ನಾಗಿ ಸೈಡೆಲ್ಲ ಬ್ರಾಂಚಸ್ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ. ಸೈಡ್ ಒಂದು ಬ್ರಾಂಚ್ ಬಂದಿದೆ, ಎಲೆಗಳು ಸರಿ ಬಂದಿಲ್ಲ ಅಂದರೆ ಅವ್ರು ಒಂದ್ರ ಮೇಲೆ ಒಂದು ಗಿಡಗಳು ಇಟ್ಬಿಟ್ಟು ಡಿಕ್ಕಿಲಿ ಪ್ರೆಸ್ ಮಾಡಿದ್ದಾರಲ್ಲ, ಅದರಿಂದ ಆ ಥರ ಆಗಿದೆ. ಸ್ವಲ್ಪ ಸೆಟ್ ಆದಮೇಲೆ ಸರಿ ಹೋಗುತ್ತೆ. ಈ ಥರ ಆಗಿದೆ. ಅವರು ತುಂಬ ಗಿಡಗಳು, ಹಣ್ಣಿನ ಗಿಡ ತಗೊಂಡಿದ್ದಾರೆ, ಅವ್ರ ಚಾನಲಲ್ಲೂ ತೋರಿಸಿದ್ರು ಹಣ್ಣಿನ ಗಿಡ. ನನಗಿನ್ನ ಜಾಸ್ತಿ ತಗೊಂಡಿದ್ದಾರೆ ಅವರು. ಸುಮಾರು ಒಂದು 10-12 ಗಿಡನ ಮೇಲೇ ತಗೊಂಡಿರಬೇಕು ಅಂತ ಅನಿಸುತ್ತೆ ನನಗೆ. ಸ್ವಲ್ಪ ಶೋ ಗಿಡ, ಹಣ್ಣಿನ ಗಿಡಗಳೆಲ್ಲ ಎಲ್ಲ ಬಂದಿದ್ದಾವೆ ಈ ಸರಿ ಅಂತ ಖುಷಿ ಪಡ್ತಾಯಿದ್ರು. ಯಾಕೆಂದರೆ ಅವ್ರ ಊರಲ್ಲಿ ವರ್ಷಕ್ಕೆ ಒಂದೇ ಸರಿ ಅಂತೆ ಬರೋದು, ಅದಾದಮೇಲೆ ಬರಲ್ಲ. ಅದು ಮಳೆಗಾಲದಲ್ಲಿ ಬರೋದ್ರಿಂದ ಇನ್ನೂ ಒಳ್ಳೆಯದು, ಮಳೆಗಾಲಕ್ಕೆ ಗಿಡಗಳು ಸೆಟ್ ಆಗ್ಬಿಡ್ತವೆ ಅಂತ. ನೋಡಿ ಆ ರೆಂಬೆ ಬಗ್ತಾ ಇದೆ, ಅದು ಹಂಗೇ ಬೆಳ್ಕೊಂಡಿದೆ. ಇವಾಗ ನಾನು ಅದನ್ನು ಸರಿ ಮಾಡಬೇಕು, ಸರಿ ಮಾಡಿ ಕಟ್ತೀನಿ. ನೋಡಿ ಈ ಥರ ಇರೋವನ್ನ ನೀವು ಸರಿ ಮಾಡಿ ನಿಧಾನವಾಗಿ ತಾಳ್ಮೆಯಿಂದ ಬೆಳೆಸ್ಕೊಂಡ್ರೆ ಗಿಡಗಳು ಒಂದೇ ಶೇಪಲ್ಲಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಬೆಳೀತವೆ. ಈ ಥರ ದಾರ ತರಿಸ್ಕೊಂಡು ಇಟ್ಕೊಂಬಿಟ್ರೆ ನಾವು ಈ ಥರ ಕಟ್ಟೋಕ್ಕೆಲ್ಲ ಈಸಿ ಆಗುತ್ತೆ. ಗಂಟು ಹಾಕೋವಾಗ ಕಗ್ಗಂಟು ಹಾಕ್ಬೇಡಿ, ಸರ್ಗಂಟು ಅಂತೀವಲ್ಲ, ಬಿಚ್ಚಕ್ಕೆ ಹಿಂಗೆ ಎಳೆದ್ರೆ ಬರಬೇಕಲ್ಲ, ಆ ಥರ ಹಾಕ್ಬಿಟ್ರೆ ನಮಗೆ ನೆಕ್ಸ್ಟ್ ಆ ಗಿಡ ಬೆಳೆದು ಸ್ವಲ್ಪ ದಪ್ಪ ಆಗಿದೆ, ದಾರ ಡಿಸ್ಟರ್ಬ್ ಆಗುತ್ತೆ ಅಂದಾಗ ಬಿಚ್ಚಿಬಿಟ್ಟು ಇನ್ನೊಂದು ಥರ ಕಟ್ಬೋದು, ಆ ಥರ ಕಟ್ಬೋದು. ನೋಡಿ ನೋಡಿ ನಾನು ಮಣ್ಣೆಲ್ಲ ಬಂದಿರುತ್ತೆ ಅಂತ ಆ ಥರ ಕುಟ್ಟಿ ಕುಟ್ಟಿ ಸಮ ಮಾಡ್ತಾಯಿದ್ದೀನಿ. ಆವಾಗ ಮಣ್ಣು ಎಲ್ಲೆಲ್ಲಿ ಈಚೆ ಬಂದಿರುತ್ತೋ ಅದೆಲ್ಲ ಅಲ್ಲಿ ಕುತ್ಕೊಂಡ್ಬಿಡುತ್ತೆ. ನೋಡಿ ಎಲೆ ಮುದುರ್ಕೊಂಡಿರೋದನ್ನು ನನ್ನ ಕೈಯಲ್ಲೇ ಆದಷ್ಟು ಸರಿ ಮಾಡೋಕ್ಕೆ ನೋಡ್ತೀನಿ. ಏನೇ ನಾವು ಸರಿ ಮಾಡಿದರೂ ಮಳೆ ನೀರು ಬಿದ್ದು ಅದು ಸೆಟ್ ಆದಾಗ ಸರಿ ಹೋಗುತ್ತೆ. ಒಂದಿನ ನೈಟೆಲ್ಲ ಆ ಥರ ಪ್ರೆಸ್ ಆಗಿದೆಯಲ್ಲ, ಅದರಿಂದ ಆ ಥರ ಆಗಿರುತ್ತೆ. ಏನೂ ಆಗಿಲ್ಲ, ಗಿಡಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಖುಷಿ ಆಯಿತು ಎಲ್ಲ ಗಿಡಗಳು ನೋಡಿ. ನೋಡಿ ಎಲ್ಲದನ್ನು ನಾನು ಅದೇ ಥರ ಮಾಡ್ತಾಯಿದ್ದೀನಿ. ದಾರ ಕಟ್ಬಿಟ್ಟು ಎಲ್ಲ ಸ್ಟ್ರೈಟ್ಗೆ ಬೆಳೆಯಂಗೆ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಗ್ಬೋದು ವಿಡಿಯೋದಲ್ಲಿ ಎಷ್ಟು ದೊಡ್ಡ ದೊಡ್ಡ ಗಿಡಗಳು ಅಂತ. ಆದರೆ ಕವರಲ್ಲಿರೋದಕ್ಕೆ ಎಲೆಗಳು ಕಮ್ಮಿ ಇರ್ತವೆ, ತುಂಬ ಎಲೆಗಳು ಬಂದಿರಲ್ಲ. ನಾವು ಪಾಟಲ್ಲಿ ಗೊಬ್ಬರ ಗಿಬ್ಬರ ಕೊಟ್ಕೊಂಡೆಲ್ಲ ಹಾಕ್ಕೊಂಡಾಗ ಚೆನ್ನಾಗಿ ಬ್ರಾಂಚಸ್ ಹೊಡೆದು ಎಲೆಗಳು ಜಾಸ್ತಿಯಾಗಿ ಬರ್ತವೆ. ನೋಡಿ, ಇದು ಅವತ್ತು ಇದೇ ಕೆಲಸ ಆಯಿತು ನನಗೆ. ಮಳೆ ಬರ್ತಾಯಿತ್ತಲ್ಲ, ಮಳೆಯಿಂದ ನಮಗೆ ನೀರು ಹಾಕೋ ಕೆಲಸ ಇರಲಿಲ್ಲ, ಅದರಿಂದ ಇದೇ ಕೆಲಸ ಆಯ್ತು ಅವತ್ತು. ಎಲ್ಲ ರೆಡಿ ಮಾಡಿ ಅವರು ದೇವಗಣಿಗಳೇ ತಂದು ಕೊಟ್ಟಿದ್ದರು. ಆಮೇಲೆ ಒಂದು ಇನ್ನೂ ಒಂದೆರಡು ಗೆಡ್ಡೆ ಕೇಳಿದ್ದೆ ನಾನು, ರೆಡ್ ಕಲರು ಅಂಬ್ರೆಸ್ ಲಿಲ್ಲಿ ಅನ್ನೋದು, ಅದನ್ನು ಕಳಿಸಿದ್ರು. ಅವನ್ನೆಲ್ಲ ಆವಾಗಲೇ ಇಟ್ಬಿಟ್ಟೆ ನಾನು. ಬೀಜಗಳು ಮಾತ್ರ ಇದನ್ನ. ಆಮೇಲೆ ಬಿಳಿ ಹಾಗಲಕಾಯಿ ಕೇಳಿದ್ದೆ ಬೀಜ, ಅವರು ಬಿಳಿ ಹಾಗಲಕಾಯಿನೇ ಕಳಿಸಿದ್ದಾರೆ ಹಣ್ಣಾಗಿರೋದು. ಅದನ್ನು ಹಂಗೆ ಬೀಜ ಒಣಗಕ್ಕಿಟ್ಟಿದ್ದು ನಾನು. ಅದನ್ನು ಬೀಜ ಒಣಗಿದ್ಮೇಲೆ ಅದನ್ನು ಹಾಕಿ ನೋಡ್ತೀನಿ. ಇವಾಗ ಮಳೆ ಇರೋದ್ರಿಂದ ನಾನು ಮೊದಲೇ ಹೇಳ್ದಂಗೆ ಹಾಗಲಕಾಯಿ, ಸೋರೆಕಾಯಿ, ಪಡವಲಕಾಯಿ ಮೂರು ಲೇಟಾಗಿ ಬರ್ತವೆ. ಬೀಜ ಇಟ್ಟರೂ ಕೂಡ ನೀವು ಸಪ್ರೇಟು ಬೀಜ ಇಟ್ಕೊಬೋದು. ನೋಡಿ, ಇದು 2 ಗಡ್ಡೆ ಕಳಿಸಿದ್ದಾರೆ, 2 ಇಡ್ತೀನಿ ನಾನು ಸದ್ಯಕ್ಕೆ. ಇವಾಗ ಪಾಟ್ಗಳು ದೊಡ್ಡವಿಲ್ಲ, ಚಿಕ್ಕ ಪಾಟಲ್ಲಿ 2 ಬೇರೆ ಬೇರೆ ಇಡ್ತೀನಿ. ದೊಡ್ಡವಾದಾಗ ಅದನ್ನು ಮತ್ತೆ ಯಾವಾರು ಪಾಟ್ ಸಿಕ್ಕಾಗ ರಿಪಾಟ್ ಮಾಡ್ಕೊತೀನಿ. ಇದು ಹೆಂಗೋ ವರ್ಷಕ್ಕೆ ಒಂದು ಸರಿ ಹೂವು ಬಿಡೋದಲ್ವ, ಇವಾಗ ಬೆಳೆಯಲಿ ಅದರಲ್ಲೇ ಚಿಕ್ಕದ್ರಲ್ಲಿ ಅಂತ. ನೋಡಿ, ನಾನು ತೆಗೆದು ತೆಗೆದು ಏನೇನು ಕಳಿಸಿದಾರಂತ ಅದರಲ್ಲಿ ಇಡ್ತೀನಿ. ಒಂದು ಡ್ರಾಗನ್ ಫ್ರೂಟ್ ರೆಡ್ ಅಂತ ಪಿಂಕ್, ಜಾಸ್ತಿ ಡಾರ್ಕ್ ಪಿಂಕು ಅಥವಾ ರೆಡ್ ಅಂದರು ಅದನ್ನು ಕಳಿಸಿದಾರೆ ಒಂದು ಸ್ಟೆಮ್ಮು, ಅದನ್ನು ಇಟ್ಟಿದ್ದೀನಿ. ಇದು ನೋಡಿ ದೇವಗಣಗ್ಲೆ, ಇದು ನನ್ನ ಹತ್ರ ಒಂಥರ ಮಿಲ್ಕ್ ವೈಟ್ ಇದೆ, ಮಧ್ಯೆ ಎಲ್ಲೋ ಇದೆ ಅಲ್ವಾ, ಇದು ರೆಡ್ಡು ಅವ್ರ ಗಾರ್ಡನಲ್ಲಿತ್ತು, ಅದನ್ನು ಕೇಳಿದ್ದಕ್ಕೆ ಅದನ್ನು ಕಳಿಸಿದ್ದಾರೆ. ನೋಡಿ, ಇದನ್ನು ನಾನು ದೊಡ್ಡ ಎಲೆ ತೆಗೆದು ಬಿಡ್ತೀನಿ, ಚಿಗುರೆಲೆ ಹಂಗೆ ಬಿಡ್ತೀನಿ. ಇದಾಗಲೇ ತಕ್ಷಣ ಕಿತ್ತಿದಾಗ ಹಾಲು ಬರುತ್ತೆ ಇದು, ಆವಾಗ ನೆಡಬಾರ್ದು ಈ ಥರ ದೇವಗಣಗಲೆ ಗಿಡ. ಸ್ವಲ್ಪ ಹಾಲೆಲ್ಲ ಹಾರ್ಕೊಂಡ್ಮೇಲೇ ಮಣ್ಣಲ್ಲಿಡಬೇಕು. ಅವ್ರು ಕಿತ್ತಿ 2 ದಿನ ಆಗಿದೆ, ಇವಾಗ ಹಾರ್ಕೊಂಡಿರುತ್ತೆ, ನಾನು ನೆಡ್ತೀನಿ ಅದು. ಆಮೇಲೆ ಯಾವುದೋ ಬೀಜ ಕಳಿಸಿದ್ದಾರೆ, ನೋಡಿಸ್ತೀನಿ ನಿಮಗೆ ಬೀಜ. ಸ್ವಲ್ಪ ಎಲ್ಲ ಬೀಜ ಕಳಿಸಿದ್ದಾರೆ, ಹೂವಿನ ಬೀಜಗಳು. ತರಕಾರಿ ಬೀಜ ಅಂದರೆ ಒಂದು ಬೆಂಡೆಕಾಯಿ, ಆಮೇಲೆ ಸ್ವಲ್ಪ ಹಾಗಲಕಾಯಿ ಅಷ್ಟೇ ಕಳಿಸಿರೋದು. ಇದು ನೋಡಿ, ಆ ಡ್ರ್ಯಾಗನ್ ಫ್ರೂಟ್ ಒಂದು ಸ್ಟೆಮ್ ಅವ್ರು ದುಡ್ಡು ಕೊಟ್ಟು ತಗೊಂಡಿರೋದ್ರಲ್ಲೇ ಒಂದು ಚಿಕ್ಕ ಸ್ಟೆಮ್ ಕಟ್ ಮಾಡಿ ನನಗೂ ಕಳಿಸಿದ್ದಾರೆ. ಅವ್ರದ್ದು ಹೊಸ ಗಿಡ ಅಂತಲೂ ನೋಡಿಲ್ಲ, ಆ ಥರ ನನಗೆ ಕಟ್ ಮಾಡಿ ಕಳಿಸಿರೋದಕ್ಕೆ ನನಗೆ ತುಂಬ ಖುಷಿ ಆಯಿತು. ನೋಡಿ, ಹಾಗಲಕಾಯಿ ಇದು ಹಣ್ಣಾಗಿದೆ, ಬೀಜ ಆಗಿದೆ. ಅದು ಈ ಕಡೆದು ಇನ್ನೊಂದು ಚೂರು ಹಣ್ಣಾಗ್ಬಿಟ್ಟು ಬೀಜ ಆದರೆ ಅದನ್ನು ಒಣಗಿಸ್ಕೊಂಡು ಅಥವಾ ಹಸಿದು ಹಾಕಿದ್ರೂ ಬರುತ್ತೆ. ಅಂದರೆ ಸಸಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ಇವಾಗ ಅದನ್ನು ಒಣಗಿಸ್ಕೊಂಡು ರೆಡಿ ಮಾಡ್ಕೊತೀನಿ. ಸ್ವಲ್ಪ ಗಿಡದಲ್ಲೇ ಇದ್ವಲ್ಲ, ಸ್ವಲ್ಪ ಒದ್ದೆ ಆಗಿದ್ದಾವೆ, ಸ್ವಲ್ಪ ಆರ್ಕೋಬೇಕು ಪೇಪರಲ್ಲಿ. ಆರ್ಕೊಂಬಿಟ್ರೆ ನಾವು ತೆಗಿಯೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಇದು ಇದರಲ್ಲಿ ಏನೇನು ಬೀಜ ಇದೆ ಅಂತ ನೋಡಿ ನೀವು. ಇದು ಒಂಥರ ಹೂವಿನ ಬೀಜ, ಇವು ಹಾಗಲಕಾಯಿ, ಸಾರಿ, ಇದೇನೋ ನಾಟಿ ಅಂತೆ, ಎಲ್ಲ ಕಾಡಲ್ಲೆಲ್ಲ ಬಿಡ್ತಾವಲ್ಲ ಆ ಥರ ಬೀಜ ಅಂತ ಹೇಳಿದ್ರು ಇವರು. ಸಣ್ಣ ಸಣ್ಣ ಹಾಗಲಕಾಯಿ ಅವನ್ನು ಕಳಿಸಿದ್ದಾರೆ, ತುಂಬ ಚಿಕ್ಕದಾಗಿದೆ, ಅದನ್ನು ಹಾಕ್ತೀನಿ ನನಗೆ. ಇದರಲ್ಲಿ ಒಂದು ಹೂವಿನ ಬೀಜ ಇದ್ದಾವೆ ನೋಡಿ. ಇದು ಒಂಥರ ಮೆಕ್ಸಿಕನ್ ಪೆಟೋನಿಯಾ ಅಂತ ಚಿಕ್ಕ ಚಿಕ್ಕ ಹೂವು ಬಿಡುತ್ತೆ, ಪರ್ಪಲ್ ಕಲರು. ನನ್ನ ಗಾರ್ಡನಲ್ಲಿ ಒಂದು ಸರಿ ತೋರಿಸಿದ್ದೆ ಅನಿಸುತ್ತೆ ಅದು. ಇದು ಅದ್ರ ಬೀಜ. ಆಮೇಲೆ ಇನ್ನೂ ಸ್ವಲ್ಪ ಇದು ಪೇಪರಲ್ಲಿ ಕಟ್ಟಿ ಕಟ್ಟಿ ಕಟ್ಟಿದ್ದಾರೆ. ಇದೇನಪ್ಪ ಮಾರ್ನಿಂಗ್ ಗ್ಲೋರಿ ಅಂತೆ ಅದಂತೆ ಎಲ್ಲ ಒಂದಷ್ಟು ಬೀಜ ಕಳಿಸಿದ್ದಾರೆ, ತೋರಿಸ್ತೀನಿ ನಿಮಗೆ. ಇಷ್ಟೊಂದು ಪ್ಯಾಕ್ ಮಾಡಿ ಪಾಪ ಅವರು ಸ್ಕೂಲ್ ಕೆಲ್ಸಕ್ಕೆ ಅದು ಅಲ್ಲೂ ಮಾಡಿ ಇಲ್ಲೂ ಮಾಡಿ ಇದನ್ನೆಲ್ಲ ಕಳಿಸಿದಾರಲ್ಲ, ಪಾಪ ಅನ್ನಿಸ್ತು ನನಗೆ, ಎಷ್ಟೊಂದು ಕೆಲಸ ಮಾಡಿಕೊಟ್ವಲ್ಲ ನಾವೇ ಅಂತ. ಅದರಲ್ಲಿ ಕೆಳಗಡೆ ಸ್ವಲ್ಪ ಮಾರ್ನಿಂಗ್ ಗ್ಲೋರಿ ಬೀಜ ಏನೋ ಪಟ್ಟಣದಿಂದ ಬಿದ್ದಿದ್ದಾವೆ, ಅವನ್ನೆಲ್ಲ ನೋಡ್ಬಿಟ್ಟು ಇವಾಗ ಗ್ರೀನ್ ಕಲರ್ ಕವರು ಹಾಸ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ಹಂಗೆ ನೋಡಿಸಿದ್ರೆ ಕಾಣಿಸಲ್ಲ, ನೋಡಿ ನೋಡಿಸ್ತೀನಿ ಹತ್ರ. ಅವನ್ನ ಮಳೆಯ ದೂರದಿಂದ ತೆಗೆದ್ರು, ಆಮೇಲೆ ನಾನೇ ಹತ್ರದಿಂದ ನೋಡಿಸಿ ಹೆಸ್ರು ಕಾಣುತ್ತೆ ಅಂತ ಹೇಳಿದ್ದೀನಿ. ಇಷ್ಟು ಕಳಿಸಿದ್ದಾರೆ. ಇನ್ನೊಂದು ಕವರು ಶಾರದಾ ಕಾರ್ನರು ಅವರು ಅವತ್ತು ಸಾಯಂಕಾಲ ಬಂದು ಇಸ್ಕೊಂಡೋದ್ರು. ಅವರು ಅವ್ರಿಗೂ ಬೀಜ ಅವ್ರು ಏನೇನು ಕೇಳಿದರು ಅವನ್ನ ಕಳಿಸಿದ್ದಾರೆ ಅವರು. ಯಾಕೆಂದರೆ ಯೂಟ್ಯೂಬರ್ ನಾವು ಒಬ್ರಿಗೊಬ್ಬರು ಅವ್ರ ಹತ್ರ ಇಲ್ಲಿದ್ದು ನಾವು ನಮ್ಮ ಹತ್ರ ಇಲ್ಲದ್ದು ಅವ್ರು ಕೊಟ್ಟಿದ್ದೀವಿ. ಎಲ್ಲರಿಗೂ ಕೊಡೋಕ್ಕೆ ನಮ್ಮ ಹತ್ರ ಜಾಸ್ತಿನೂ ಇರಲ್ಲ, ನಾವು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿರ್ತೀವಿ. ಒಬ್ರಿಗೆ ಇಬ್ಬರಿಗೆ ಕೊಡೋಷ್ಟಿರ್ತವೆ, ಜಾಸ್ತಿ ಇರಲ್ಲ. ಅದರಿಂದ ಇಲ್ಲಿ ಬಂದಾಗ ನಾನು ಕಟಿಂಗ್ ಇಟ್ಟಿರ್ತೀನಲ್ಲ ಅವನ್ನೆಲ್ಲ ಕೊಡ್ತೀನಿ. ಇವೆಲ್ಲ ಮಾರ್ನಿಂಗ್ ಗ್ಲೋರಿ ಒಂದು 2-3 ಥರ ಕಲರ್ ಕಳಿಸಿದ್ದಾರೆ ಅವ್ರ ಗಾರ್ಡನಲ್ಲಿ ಇದ್ವಲ್ಲ ಅವೆಲ್ಲ ಕಳಿಸಿರ್ಬೇಕು. ಆಮೇಲೆ ಕಾಸ್ಮಾಸು ಎಲ್ಲ ಹೂವಿನ ಬೀಜ, ಇವು ಹೂವಿನ ಬೀಜ ಇಷ್ಟಿಗೂ ಕಳಿಸಿದ್ದಾರೆ. ನೀವು ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹಾಕಿದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ತುಂಬ ಜನ ನೋಡ್ತಿದ್ದೀರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿದವರು ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ. 3 ದಿನದಿಂದ ನೋಡ್ತಾ ಇದ್ದೀನಿ ನಾನು, ಅದು ಯಾಕೆ ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮೊದಲೇ ಮಾಡ್ಕೋಬೇಡಿ. ವಿಡಿಯೋ ನೋಡಿ ಸುಮ್ಮನೆ ಮಾಡೋಕ್ಕೆ ಇಷ್ಟ ಇಲ್ಲದಿದ್ದರೆ ವಿಡಿಯೋ ನೋಡಿ ಸುಮ್ಮನೆ ಆಗಿಬಿಡಿ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅನ್ಸಬ್ಸ್ಕ್ರೈಬ್ ಮಾತ್ರ ನನಗೆ ಅಂತಲ್ಲ ಯಾರಿಗೂ ಮಾಡಬೇಡಿ ದಯವಿಟ್ಟು, ತುಂಬ ಬೇಜಾರಾಗುತ್ತೆ ಅದರಿಂದ. ನೋಡಿ ಇಷ್ಟು ಬೀಜ ಕಳಿಸಿದ್ದಾರೆ. ಅಷ್ಟು ಬೀಜ, 2 ದೇವಗಣಗಲೆ ಗಿಡ, ಕಡ್ಡಿ, ಆಮೇಲೆ ಅದು, ಆಮೇಲೆ ಇಷ್ಟು ಗಿಡಗಳು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಇವಿಷ್ಟು 4 ಬಿಲ್ಪತ್ರೆ, ಒಂದು 5 ಇಷ್ಟು ಗಿಡ ಕಳಿಸಿದ್ದಾರೆ. ಇದನ್ನು ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನೋಡಿ ಎಷ್ಟು ದೊಡ್ಡ ಗಿಡ ಅಂದರೆ ಒಂದು ಇದು ಇದೇ ತುಂಬ ದೊಡ್ಡದು. ಅದರಲ್ಲಿ ಸೀಡ್ಲೆಸ್ಸು ಸೀತಾಫಲ ಅಂತೆ. ನನ್ನ ಹತ್ರ ಲಕ್ಷ್ಮಣ ಫಲ ಇತ್ತು. ಇನ್ನೊಂದು ಸರಿ ಎಲ್ಲ ನಾವು ಹೋದಾಗ ರಾಮಫಲ ಹನುಮ ಫಲ ಕೂಡ ಬರುತ್ತಂತೆ ಅದರಲ್ಲಿ. ಅವು ಯಾವ ಥರ ಇರುತ್ತೆ ಅಂತ ನಮಗೂ ಗೊತ್ತಿಲ್ಲ. ನೆಕ್ಸ್ಟು ಒಂದೊಂದೇ ಸಿಕ್ಕಾಗ ಒಂದೊಂದೇ ಹಣ್ಣಿನ ಗಿಡ ಆ್ಯಡ್ ಮಾಡ್ತೀನಿ. ನಮಸ್ತೆ.